ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಮುಗಿದ ಮೇಲೆ ತಮ್ಮೆಲ್ಲರಿಗೂ ಕೂಡ ಜನನಿ ಆ ಮಹಾತಾಯಿ ಅಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಅಣ್ಣ ಒಂದ್ಚೂರು ಸ್ಟೇಜ್ ಬಿಟ್ಟು ಹೆಂಗ್ ಸರಿಲ್ಲ ಸಾಯಿಬರಿ ಕೆಲಸ ಕೊಡೋಕೆ ನಮ್ಮ ಮೊದಲ ಸರಿ ಓಕೆ ಯಾಕೋ ಕಮ್ಮಿ ಮಾಡೋಣ ಒಂದಿಟ್ಟ ಏ ಮುಂದ ಕುಂತಿಯಪ್ಪ ಬಂದಿಯಲ್ಲ ಬ್ಯಾಂಕ್ ಯು ನೀ ಲಕ್ಷ್ಮಿ ನಿಮ್ಮ ಬಾಯಲಿ ಹೌದಾ ಇಲ್ಲದ ಬಾಯಲಿ ಇಲ್ಲಿ ಇಲ್ಲದ ಓಕೆ ಥ್ಯಾಂಕ್ ಯು ಇಲ್ಲಿ ಇಲ್ಲೇದಾ ನೋಡ ಇಲ್ಲಿ ಎಲ್ಲಿ ಕುಂತ ನೋಡಿ ನಿಮ್ಮ ಕಟ್ಟಿಂಗ್ ನೋಡ ಕಟ್ಟಿಂಗ್ ಚಾಪರ ಹಾಕಿದಾಗ ಆಗೈತಿ ಬಿಡು ಅಣ್ಣ ಅದನ್ನಪ್ಪ ನಾವ್ ಯಾರು ಗೊತ್ತಾನ ಯಾರು ಅಭಿ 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 ಹಾ ಅಭಿ ಹಾಯ್ ಅಭಿ ಅಯ್ಯೋ ವರ್ಷ ನಿನಗೆ ಜಾತ್ರೆ ಚೂಡಿದಾರ ಕೊಡ್ಸಿದ್ನಲ್ಲ ಹಾವಿನಾಳ್ ಅಭಿ ಎದಿ ಮ್ಯಾಗ್ಲಂಗಿ ಹರ್ಕೊಂಡು ಎದಿ ಎದಿ ಪಡ್ಕೊಂಡಲ್ಲ ಅಯ್ಯೋ ಮಾದೇಶ ಅಯ್ಯೋ

ಎರಡು ಖುಷಿ ಆಗಿತ್ತು ಮತ್ತೆ ನಾವು ಹದಿನೈದು ದಿನ ಬಿಟ್ಟಿ ಗೊತ್ತು ಜಳಕ ಮಾಡಿದಾಗಿತ್ತು ಅವಳು ಅಪಿ ಇದು ನಿನ್ನ ಊರನ್ನ ನಿನ್ನ ಊರ ಅನ್ನೋದು ಅಪಿ ಇದ ಊರ ಇದ ಊರನ್ನ ಅಯ್ಯ ನನ್ ಗೊತ್ತಿರಲಿಲ್ಲ ಬಿಡು ನಾ ಚರ್ಚೆ ಅನ್ಕೊಂಡಿದ್ದೆ ಅವನು ಬಾಳ ದೊಡ್ಡದೈತಿ ಮನಸ್ಸು ಓ ಮನಸ್ಸು ತೋರ್ಬೇಕ ಅಯ್ಯ ನಾ ಬ್ಯಾರೆ ಅನ್ಕೊಂಡೆ

ಯಾರ ಆ ಹುಲಿ ಎಲ್ಲಿ ಕುಂತೈತಿಲ್ಲ ಸೂ ಸ್ನೇಹಿತರುಳಗ ನನಗ ಕೂತೈತಿ ಒಬ್ಬನ ಕೂತಿಲ್ಲ ಮತ್ತ ಯಾ ಸಾಧ್ಯನ ಇಲ್ಲ ಸಾಧ್ಯ ಇಲ್ಲ ಅಣ್ಣ ಈಗ ನಾ ಹೇಳ್ದಂಗೆ ಕೇಳ್ತೀರಿ ಅವ ಹೇಳದ್ ಕೇಳ್ತಿರ ನೋಡ ಏ ಹುಲಿ ಅದಕ್ಕ ಹೇಳ್ತೀನಿ ಹಳಿಯ ಮಾವಿನ ಇರುಕಿನ ತಾಕತ್ತು ದೋಸ್ತಿ ಒಳಗ ಬಾಳೈತಿ ತಾಕತ್ತು ಮತ್ತ